ಪ್ರತಿನಿತ್ಯ ನಮ್ಮ ಪಟ್ಟಣವನ್ನ ಸ್ವಚ್ಛಗೊಳಿಸುವ ಕಾರ್ಯ ಮಾಡುವ ಪೌರ ಕಾರ್ಮಿಕರ ಸೇವೆ ಶ್ಲಾಘನೀಯವಾದದ್ದು. ಅವರು ಸ್ವಚ್ಛತೆ ಮಾಡುವುದರ ಜೊತೆಗೆ ತಮ್ಮ ಆರೋಗ್ಯದ ಬಗ್ಗೆ ಸಹ ಕಾಳಜಿ ವಹಿಸಬೇಕು ಎಂದು ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಸಬಾ ಶರೀನ್ ಹೇಳಿದ್ದಾರೆ. ಸ್ಥಳೀಯ ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಪೌರ ಕಾರ್ಮಿಕರ ದಿನಾಚರಣೆಯಲ್ಲಿ ಮಾತನಾಡಿದ ಅವರು, ಪ್ರತಿನಿತ್ಯ ಸೂರ್ಯ ಹುಟ್ಟುವುದಕ್ಕೂ ಮುನ್ನ ಪೌರ ಕಾರ್ಮಿಕರು ಪಟ್ಟಣವನ್ನ ಸ್ವಚ್ಛ ಮಾಡುವ ಕೆಲಸ ಮಾಡುತ್ತಾರೆ. ಅವರ ಸೇವೆಯನ್ನ ನಾವೆಲ್ಲರೂ ಸ್ಮರಿಸಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತೆಯ ಕುರಿತು ಬಿಡುವಿಲ್ಲದೆ ನಿರಂತರ ಸೇವೆ ಸಲ್ಲಿಸುವ ಪೌರ ಕಾರ್ಮಿಕರ ಸೇವೆ ಹಾಗೂ ಅವರ ಪ್ರಾಮುಖ್ಯತೆಯನ್ನ ಎತ್ತಿ ಹಿಡಿಯುವ ಸಲುವಾಗಿ ಪೌರ ಕಾರ್ಮಿಕರ ದಿನಾಚರಣೆಯನ್ನ ಆಚರಿಸಲಾಗುತ್ತಿದೆ. ಪೌರ ಕಾರ್ಮಿಕರನ್ನ ಯಾರೂ ಕೀಳಾಗಿ ನೋಡಬಾರದು. ತಾವುಗಳು ಸಹ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ಇಟ್ಟುಕೊಳ್ಳಬೇಕು. ಕಾಲಕಾಲಕ್ಕೆ ಆರೋಗ್ಯ ತಪಾಸಣೆ ಮಾಡಿಕೊಳ್ಳಬೇಕು. ಸ್ವಚ್ಛತೆ ಮಾಡುವಾಗ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಗಂಗರಾಜು, ಸದಸ್ಯರಾದ ರಾಜೇಶ್, ಬಶೀರ್, ಜಿ ರಾಜೇಶ್, ಆದಿನಾರಾಯಣಪ್ಪ, ಜೀವಿಕಾ ಸಂಘಟನೆಯ ನಾರಾಯಣಸ್ವಾಮಿ, ಅಮರಾವತಿ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಸೇರಿದಂತೆ ಹಲವರು ಇದ್ದರು. ಸ್ಥಳೀಯ ಪಟ್ಟಣ ಪಂಚಾಯಿತಿಯಲ್ಲಿ ಹಮ್ಮಿಕೊಂಡಿದ್ದ ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಪೌರ ಕಾರ್ಮಿಕರನ್ನ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಸರ್ ಬನ್ನಿ ಸರ್, ನಾನ್ ಸಮೀರ.
151/107, 151. ತೋರ್ಸ್ಕೊಂಡಿದ್ರಾ? ತೋರ್ಸ್ಕೊಂಡಿಲ್ವಾ? ಯಾವಾಗ ತೋರ್ಸ್ಕೊಂಡಿದ್ದೆ? ಇಷ್ಟು ತಿಂಗಳಾಯ್ತಾ?
ಕಮ್ಮಿ.
ಇವಾಗ ಆರಾಮಿದ್ದೀರಾ? ಏನ್ ತೊಂದರೆ ಇಲ್ಲ?
23 ಸೆಪ್ಟೆಂಬರ್ ಪೌರ ಕಾರ್ಮಿಕರ ದಿನಾಚರಣೆ. ಅದಕ್ಕೆ ಅಂಗವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ನಮ್ಮ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಿಗೆ welcome ಮಾಡ್ತಾ ಇದ್ದೀನಿ. ಇವತ್ತು ನಾನು ದಿನಾಚರಣೆ ಬಗ್ಗೆ ಎರಡು ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ನಾನು ಹಾರ್ಡ್ಲಿ welcome. ನಾವು ಬಂದಿರೋದು ಎಲ್ಲ ಸೇರಿದ್ದೀವಿ ಪೌರ ಕಾರ್ಮಿಕರ ದಿನಾಚರಣೆಗೆ. ನಿಮ್ಗೆಲ್ಲರಿಗೂ ಗೊತ್ತು, ಇವರೆಲ್ಲ ನಮ್ಮ ಪರವಾಗಿ ಬೆಳಗ್ಗೆ 4 ಗಂಟೆಗೆ ಎದ್ದು ನಮ್ಮ ಮನೆ ಕಸ ಏನಿರುತ್ತೆ ಅದೆಲ್ಲ ತಗೊಂಡೋಗಿ ಸೆಗ್ರಿಗೇಟ್ ಮಾಡಿ SWMC ಹತ್ರ ತುಂಬಾ ಕಷ್ಟಪಡ್ತಾ ಇದ್ದಾರೆ. ಅವ್ರು ಮಾಡೋ ಕೆಲಸ ಬೇರೆಯವ್ರು ಮಾಡಕ್ ಸಾಧ್ಯನೇ ಇಲ್ಲ. ಆ ಕಷ್ಟ ಪಡೋದು ನಮ್ಮ ಕೈಯಲ್ಲಿ 4 ಗಂಟೆ ಎದ್ದು ಹೋಗಿ ಬೇರೆಯವ್ರ ಕಸ ತಗೊಂಡ್ ಬರಕ್ಕೆ ನಾವ್ ಯಾರು ಹೋಗೋದೇ ಇಲ್ಲ. ಅಂತ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಇನ್ನೊಂದ್ ಏನ್ ಹೇಳೋದಂದ್ರೆ, ನಾವು ಆಸ್ ಎ ಪಬ್ಲಿಕ್ ನಾವು ಕಸ ಕೊಡೋ ಟೈಮಲ್ಲಿ ಒಂದ್ ಸೆಗ್ರಿಗೇಷನ್ ಕೂಡ ಮಾಡ್ಕೊಡಲ್ಲ.
ಅವರು ಎಲ್ಲ ಕಸ ನಾವು ಮನೆಯಿಂದ ತಗೊಂತಾರೆ, ಆ ಪ್ಲಸ್ ಆಚೆ ಬೀದಿಯಲ್ಲಿ ಹಾಕಿರ್ತಾರೆ, ಆ ಕಸನೂ ಸಹ ತಗೊಂಡೋಗಿ ಅವರು ಸೆಗ್ರಿಗೇಷನ್ ಮಾಡಿ ಒಂದು ಲೆವೆಲಿಗೆ ತರ್ತಾರೆ. ಅದಕ್ಕೆ ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ನೀವೆಲ್ಲರೂ ನಮ್ಮ ಮನೆ ಕಸ ಏನಿರುತ್ತೆ ಅದನ್ನ ಸೆಗ್ರಿಗೇಟ್ ಮಾಡ್ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ. ಇನ್ನೊಂದು, ಅದರಲ್ಲಿ ಹಜಾರ್ಡಸ್ ವೇಸ್ಟ್ ಹಾಕಿರ್ತೀರ ನೀವೆಲ್ಲ, ಅದು ಅವ್ರು ತುಂಬಾ ಸೂಕ್ಷ್ಮವಾಗಿರ್ತಾರೆ. ಅವ್ರು ಏನಾದ್ರೂ ಇನ್ ಕೇಸ್ ಆ ಸಿರಿಂಜ್ ಏನಾದ್ರೂ ಅವ್ರು ಚುಚ್ಬಿಟ್ರೆ ಬೇರೆ ಇರೋರ್ ಕಾಯಿಲೆ ಎಲ್ಲ ಅವ್ರಿಗೆ ಬರೋ ಚಾನ್ಸಸ್ ಇರುತ್ತೆ. ಸೊ ಏನಾದ್ರೂ ಇದ್ರೆ ಮೆಡಿಕಲ್ ವೇಸ್ಟ್ ದಯವಿಟ್ಟು ನಮ್ಮ ಸದಸ್ಯರವ್ರಿಗೂ ಹೇಳ್ತೀನಿ, ಮತ್ತೆ ಇಲ್ಲಿರೋ ಪಟ್ಟಣ ಪಂಚಾಯತಿ ಪಬ್ಲಿಕ್ ಅವ್ರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಅದೇನಿರುತ್ತೆ ಮೆಡಿಕಲ್ ವೇಸ್ಟ್ ಇರಲಿ, ಸ್ಯಾನಿಟರಿ ವೇಸ್ಟ್ ಇರಲಿ, ಹಸಿ ಕಸ ಎಲ್ಲ ಸೆಗ್ರಿಗೇಟ್ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ದಿವಸ ಇವರೆಲ್ಲ ನಮ್ಮ ಆಫೀಸ್ ಕಡೆಯಿಂದ ಅವರು ಸ್ವಲ್ಪ ಬೇಡಿಕೆ ಇಟ್ಟಿದ್ರು, ಮತ್ತೆ ನಮ್ಮ ಮೆಂಬರ್ಸ್ ಕಡೆಯಿಂದನೂ ಬೇಡಿಕೆ ಇಟ್ಟಿದ್ರು. ಏನಂದ್ರೆ ಇವ್ರಿಗೆ ಪೌರ ಕಾರ್ಮಿಕರ ದಿನಾಚರಣೆಗೆ ಗೌರ್ಮೆಂಟ್ ಇಂದ 7,000 ಏನ್ ಮಾಡ್ತಾರೆ ಕೊಡ್ತಾರೆ ಅವ್ರ ಗೌರವಧನ ತರ, ಅದ್ ಮಾಡ್ಕೊಡ್ರಿ ಅಂತ ಬೇಡಿಕೆ ಇಟ್ಟಿದ್ರು. ಅದು ಸಹ ನಾವು ಮೆಂಬರ್ಸ್ ಅವರು ಇದರಿಂದ ನಾನು ಮಾಡ್ಕೊಟ್ಟಿದ್ದೀನಿ ಅದನ್ನು. ಪ್ಲಸ್ ಅವ್ರಿಗೆಲ್ಲ ಲಾಸ್ಟ್ ಮೀಟಿಂಗ್ ಅಲ್ಲಿ ನಮ್ಮ ಸಾರು ಮತ್ತೆ ಜೀವಿತ ರತ್ನಮ್ಮ ಮೇಡಮ್ ಅವರು ಅವ್ರಿಗೆಲ್ಲ ಒಂದು ಬಟ್ಟೆ ಸೆಟ್ ಕೊಡ್ಸಿ ಅಂತ ಹೇಳಿದ್ರು. ಹಂಗಾಗಿ ನಾನು ಮೆಂಬರ್ಸ್ ಅವ್ರ ಹತ್ರ ಮಾತಾಡಿದ್ದಕ್ಕೆ ಅದೆಲ್ಲ ನಾವು ನಮ್ ಕಡೆಯಿಂದ ನಾವು ಕೊಡ್ತೀವಿ ಅಂತ ಅವ್ರ ಕಡೆಯಿಂದ ಇವತ್ತು ನೀವೆಲ್ಲ ಹಾಕೊಂಡಿರೋದು ಒಂದು ಶರ್ಟ್ ಇರಲಿ, ಪಂಚೆ ಇರಲಿ, ನಮ್ಮ ಮೆಂಬರ್ಸ್ ಕಡೆಯಿಂದ ನಿಮಗೆ ಬಂದಿದೆ. ಹಾಗೆ ನನ್ನ ಕಡೆಯಿಂದಾನು ಒಂದು ಪರ್ಸನಲ್ ಆಗಿ ಗಿಫ್ಟ್ ಒಂದು ರೆಡಿ ಮಾಡಿದ್ದೀನಿ, ಮತ್ತೆ ನಿಮ್ಗೆಲ್ಲ ಸನ್ಮಾನನೂ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ನನ್ ಮಾಡೋಕ್ ಏನಂದ್ರೆ ನಮ್ಮ ಮೆಂಬರ್ಸ್ ಎಲ್ಲ ಸಪೋರ್ಟ್ ಇಂದಾನೆ ನಾನು ಇಷ್ಟೆಲ್ಲ ಮಾಡಕ್ ಸಾಧ್ಯವಾಗಿದ್ದು. ಪ್ಲಸ್ ನಮ್ ನಾರಾಯಣ ಸ್ವಾಮಿ ಸರ್ ಅವರು ಗೈಡ್ಲೈನ್ಸ್ ಹೇಳಿದ್ರು, ಇಷ್ಟಿಷ್ಟೆಲ್ಲ ಬೇಡಿಕೆ ಇರುತ್ತೆ ಮೇಡಮ್, ಏನಾದ್ರು ಒಂದು ಏನಾದ್ರು ಗೌರವಧನ ಇದ್ರೆ ಅದು ಮಾಡ್ಕೊಡ್ರಿ ಅಂತ ಇವೆಲ್ಲ ನಮ್ಮ ಹತ್ರ ಬೇಡಿಕೆ ಇಟ್ಟಿದ್ರು. ಒಂದು ಮಟ್ಟಕ್ಕೆ ಎಷ್ಟು ಮಾಡಕ್ ನಮ್ಮ ಕೈಯಲ್ಲಿ ಸಾಧ್ಯವಿತ್ತು ಅಷ್ಟೆಲ್ಲ ನಾವು ಮಾಡಿದ್ದೀವಿ. ಇನ್ ಮುಂದೆ ಅದೇನು 17% ಇರುತ್ತೆ ಅದನ್ನು ನಾನು ಟೈಮ್ ಬಂದಾಗ ಅಮೌಂಟ್ ಇದ್ರೆ ದಯವಿಟ್ಟು ಅದನ್ನು ಮಾಡ್ಕೊಡ್ತೀನಿ.
ನೀವು ಪೌರ ಕಾರ್ಮಿಕರು ಏನಿದ್ರು ನಿಮ್ಮ ತರ ನಿಮ್ಮ ಮಕ್ಕಳು ಈ ಒಂದು ಕಾರ್ಯಕ್ಕೆ ಬರ್ದಿರ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡುವಂಥದ್ದು ನಿಮ್ಮ ಕೈಯಲ್ಲಿದೆ. ಪೌರ ಕಾರ್ಮಿಕರಂತೂ ಯಾರಿಗೂ ಏನೂ ಕಮ್ಮಿ ಇಲ್ಲ. ಮೈಸೂರು ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರಾದಂಥ ನಾರಾಯಣ ಅವರು ಮೈಸೂರು ಮಹಾಪೌರರಾಗಿದ್ದರು. ಯಾರಿಗೂ ಏನು ಕಮ್ಮಿ ಇಲ್ಲ ಅಂತ. ಎಷ್ಟೋ ಕಡೆ ಪೌರ ಕಾರ್ಮಿಕರ ಮಕ್ಕಳು ಇವತ್ತು IAS, IPS ಓದಿದ್ದಾರೆ. Bangalore ಕನ್ನಡ, ಇಂಗ್ಲೀಷ್, ತೆಲುಗು ಸೀಮಿತ ಆಗದೆ ಇವತ್ತು ಇಂಗ್ಲೀಷ್ನಲ್ಲಿ ಮಾತಾಡುವಂಥ ಕೌಶಲ್ಯವನ್ನು ಬೆಳೆಸ್ಕೊಂಡಿದ್ದಾರೆ ಪೌರ ಕಾರ್ಮಿಕರು. ಅದನ್ನು ನಾವು ರೂಢಿಸ್ಕೊಳ್ಬೇಕು. ನಾವು ಪೌರ ಕಾರ್ಮಿಕರು ನಮ್ಗೆ ಏನು ಬರೋದೇ ಇಲ್ಲ, ಕಸ ಗುಡಿಸ್ಬೇಕು, ನಾವು ಮನೆಯಲ್ಲಿ ಇರಬೇಕು, ಇದಕ್ಕೆ ಸೀಮಿತ ಆಗ್ಬಾರ್ದು. ಏನೇ ಆಗಬೇಕು ವ್ಯಕ್ತಿಗತವಾಗಿ ಬದಲಾವಣೆ ಆಗಬೇಕು. ವ್ಯಕ್ತಿಗತವಾಗಿ ನೀವು ಪೌರ ಕಾರ್ಮಿಕರಿಗೆ ಪೌರ ಕಾರ್ಮಿಕರಾಗ ಸೀಮಿತ ಆಗ್ಬಾರ್ದು. ನೀವು ಪೌರ ಕಾರ್ಮಿಕರ ಜೊತೆಯಲ್ಲಿ ಬದಲಾವಣೆ ಉದ್ಯಮಗಳು ಮತ್ತೆ ನಿಮ್ಮ ಒಳ್ಳೆಯ ಪೌರ ಕಾರ್ಮಿಕ ಗುರುಸ್ಕೊಳ್ಳೋದಕ್ಕೆ ಸಮಾಜದಲ್ಲಿ ಬದಲಾವಣೆ ಉಳಿತಾ ಇರ್ಬೋದು. ಮುಂದಿನ ನೋಡಿ, ಈಗಾಗಲೇ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಮುಂದಿನ ದಸರಾ ಹಬ್ಬವನ್ನು ಪೌರ ಕಾರ್ಮಿಕರ ಕಡೆಯಿಂದ ಉದ್ಘಾಟನೆ ಮಾಡಿಸ್ಬೇಕು ಅನ್ನೋದು ಕೂಡ ಈಗಾಗಲೇ ಚರ್ಚೆಗಳು ನಡೀತಾ ಇದೆ. ಮತ್ತೆ ನಮ್ಮ ಘನ ಸರ್ಕಾರ.